ಇಂದು ಟಿ ನರಸೀಪುರ ತಾಲೂಕಿನಲ್ಲಿ ಬಲಗೈ ಸಮುದಾಯದ ಹೋರಾಟ ಸಮಿತಿಯ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು.
ಆಫೀಸ್ ಆಫ್ ಸಮಾಜ ಕಲ್ಯಾಣ ಮಂತ್ರಿಗಳು ಇದೇ ಕ್ಷೇತ್ರದವರು.
ಮಾಮೂಲು ಒಂದು ಸ್ವಲ್ಪ ಹಿಡ್ಕೊಂಡಿದ್ದೀನಿ.
ಏನು ನಾವೆಲ್ಲರೂ ನಂಬಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರು ಈಗಾಗ್ಲೇನೆ ಅವೈಜ್ಞಾನಿಕವಾಗಿ, ಅಸಂಬದ್ಧವಾಗಿ, ಅಪ್ರಸ್ತುತವಾಗಿ ಮತ್ತೆ ಒಂದು ಪೂರ್ವಾಗ್ರಹ ಪೀಡಿತವಾಗಿ ನೀಡಿರ್ತಕ್ಕಂಥ ಈ ಒಂದು ವರದಿ ಏನಿದೆ, ಇದನ್ನ ಅವರು ಮತ್ತೊಮ್ಮೆ ಪರಿಷ್ಕರಣೆಗೆ ಒಳಪಡಿಸಬೇಕು. ಮುಂಬರ್ತಕ್ಕಂಥ ಹದಿನೆಂಟನೇ ತಾರೀಕು ಪರಿಶಿಷ್ಟ ಜನಾಂಗದ ಬಲಗೈಯವರ ಹೋರಾಟಕ್ಕೆ, ಬಲಗೈ ಸಮುದಾಯದ ನ್ಯಾಯಯುತವಾದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ವಿಚಾರ ಎಲ್ಲವೂ ಸ್ಪಷ್ಟವಾಗಿ ಆಗಿದೆ ಈಗ ನೀವೆಲ್ರಿಗೂ. ಎಲ್ಲರೂ ಬಹಳ ಗಂಭೀರವಾಗಿ ಆಲಿಸಿದಿರಿ. ಏನು ನಮ್ಮ ಜನಸಂಖ್ಯೆ ಇದೆ, ಅದನ್ನ ಬೇರೆ ಬೇರೆ A B C D E ಅಂತ ನಾಲ್ಕು ಗುಂಪುಗಳಿಗೆ ಹಂಚಿಕೆಯನ್ನ ಮಾಡಿದಾರೋ, ಇದನ್ನ ಒಂದು ಗುಂಪಿಗೆ ಸೇರ್ಪಡೆಯನ್ನ ಮಾಡಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಎಲ್ರಿಗೂ ಕೊಡಿ. ನಮ್ದೇನು ತಪ್ಪು ತಕರಾರಿಲ್ಲ ಆ ವಿಚಾರದಲ್ಲಿ. ನಾವು ಈ ನಾಡಿನ ಬುದ್ಧನ ಅನುಯಾಯಿಗಳು, ನಾವು ಹಂಚ್ಕೊಂಡು ಉಂಡ್ತಕ್ಕ ಉಂಡಿರ್ತಕ್ಕಂಥವ್ರು, ಹಿರಿಯಣ್ಣನ ಸ್ಥಾನದಲ್ಲಿದ್ದು ನಡೆಸ್ಕೊಂಡು ಬಂದಿರ್ತಕ್ಕಂಥವ್ರು, ಅಸಹಾಯಕರು ದುರ್ಬಲರಿಗೆ ನೆರಳನ್ನ ಕೊಟ್ಕೊಂಡು ಬಂದಿರ್ತಕ್ಕಂಥವ್ರು, ಒಂದು ಛತ್ರಿ ಅಂಬ್ರಲ್ಲದ ಕೆಳಗಡೆ ನಾವು ಎಲ್ಲರನ್ನೂ ರಕ್ಷಣೆ ಮಾಡ್ಕೊಂಡು ಬಂದಿರ್ತಕ್ಕಂಥ ಸಮೂಹ. ಆದ್ರೆ ನಮ್ ತಟ್ಟಲ್ಲಿರೋ ಅನ್ನನೇ ನೀವು ಕಿತ್ತು ಬೇರೆಯವ್ರಿಗೆ ಕೊಡೋದನ್ನ ನಾವು ಯಾವ ಕಾರಣಕ್ಕೂ ಕೂಡ ನಾವು ಸಹಿಸ್ಲಿಕ್ಕೆ ಬಯಸದೇ ಬಯಸ್ತಾ ಇರೋಂಥವ್ರು. ಹಾಗಾಗಿ ಸರ್ಕಾರ ಗಂಭೀರವಾಗಿ ಇದನ್ನ ಪರಿಗಣಿಸಿ ಹತ್ತೊಂಬತ್ತನೇ ತಾರೀಕು ಸಾಮಾಜಿಕ ನ್ಯಾಯಬದ್ಧವಾದಂತ ಒಂದು ತೀರ್ಮಾನವನ್ನ ತಗೊಳ್ಳಿಲ್ಲ ಅಂತಂತಂದ್ರೆ ನಾವು ಹಳ್ಳಹಳ್ಳಿಗಳಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋರಾಟಕ್ಕೆ ಸನ್ನದ್ಧರಾಗಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನೆನಪು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ.